ಹಾಯ್, ನಮಸ್ಕಾರ. ನಾನಿವತ್ತು ಆಲೂ ಜಂಪ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಇದಕ್ಕೆ ಜಂಪು ಅಂತಲೇ ಹೇಳ್ಬೋದು, ಅಥವಾ ಆಲೂ ಗ್ರೇವಿ ಅಂತ ಹೇಳ್ಬೋದು, ಆಲೂ ಮಸಾಲೆ ಅಂತ ಹೇಳ್ಬೋದು, ನೀವು ಏನು ಬೇಕಾದರೂ ಹೇಳ್ಬೋದು. ಆದರೆ ಇದು ತುಂಬ ರುಚಿಯಾಗಿರ್ತದೆ. ಈಗ ಆಲೂ ಜಂಪ್ ಮಾಡಲಿಕ್ಕೆ ಏನೇನು ಬೇಕು ಅಂತ ನೋಡಿಕೊಂಡು ಬರೋಣ. ಬೆಳ್ಳುಳ್ಳಿ, ಬೇಯಿಸಿರುವಂಥ ಆಲೂ, ಒಂದಿಷ್ಟು ಮೆಣಸು ತೆಕ್ಕೊಂಡಿದ್ದೇನೆ, ಒಂದಿಷ್ಟು ಹುಳಿ, ಉಪ್ಪು, ಸಾಸಿವೆ, ಎಣ್ಣೆ. ಈ ಜಂಪ್ ಮಾಡಲಿಕ್ಕೆ ಇಷ್ಟೇ ಸಾಕು. ಹೇಗೆ ಮಾಡೋದು ಅಂತ ಪಟಾಪಟ್ ಅಂತ ನೋಡಿಕೊಂಡು ಬರೋಣ. ಮೊದಲಿಗೆ ಇದರ ಕಟ್ ಮಾಡ್ಕೊಳ್ಬೇಕು ಹೀಗೆ. ನಾನಿಲ್ಲಿ ಒಂದು ಐದು ಅಥವಾ ಆರು ಆಲೂನ ತೆಕ್ಕೊಂಡಿದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ತೆಕ್ಕೊಳ್ಬೋದು. ಇದನ್ನು ಮಾಡಿಟ್ಟರೆ ನಾಳೆಯೂ ಮಾ ಬಿಸಿ ಮಾಡಿ ತಿನ್ಬೋದು. ಇದರ ಕಾಯಿಂತ ಹಾಕದ ಕಾರಣ ಇದು ಒಂದು ಬೇಗ ಹಾಳಾಗಲಿಕ್ಕಿಲ್ಲ. ಇದು ಮಸಾಲೆಗೆ ಹುರಿದುಕೊಳ್ಳೋಣ. ಸ್ವಲ್ಪ ಎಣ್ಣೆ, ಒಂದಿಷ್ಟು ಮೆಣಸು ತೆಕ್ಕೊಂಡಿದ್ದೇನೆ. ಇದಿಷ್ಟು ಹುರಿದ್ರೆ ಸಾಕು. ಇದಕ್ಕೆ ಸ್ವಲ್ಪ ಸಾಸಿವೆ, ಒಂದಿಷ್ಟು ಹಾಕಿದರೆ ಸಾಕು. ಇದಕ್ಕೆ ಜೀರಿಗೆಯೂ ಹಾಕ್ಬೋದು, ನಾನು ಹಾಕ್ತಾ ಇಲ್ಲ ಜೀರಿಗೆ, ಇಷ್ಟೇ ಸಾಕಾಗ್ತದೆ. ಒಂದಿಷ್ಟು ಬೆಳ್ಳುಳ್ಳಿನ ಹಾಕ್ತಿದ್ದೇನೆ. ಇದು ತುಂಬ ಹುರಿಬೇಕು ಅಂತ ಇಲ್ಲ, ಚೂರು ಬಾಡಿದರೆ ಸಾಕು. ಆಫ್ ಮಾಡ್ತೇನೆ. ಒಂದಿಷ್ಟು ಹುಳಿ ತೆಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಹುಳಿ, ಉಪ್ಪು, ಖಾರ ಇದ್ರೇ ಚೆನ್ನಾಗಿರುತ್ತೆ. ಇಷ್ಟು ತೆಕ್ಕೊಂಡಿದ್ದೇನೆ ಹುಳಿ. ಇಷ್ಟು ನೀರು. ಈಗ ಗ್ರೈಂಡ್ ಮಾಡೋಣ. ಎಷ್ಟು ನೈಸ್ ಆದರೆ ಸಾಕು. ಈಗ ಒಗ್ಗರಣೆ ಮಾಡಿಕೊಳ್ಳೋಣ. ಈ ಜಂಪು ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತದೆ, ಒಂದಿಷ್ಟು ಎಣ್ಣೆ ಬೇಕಾಗ್ತದೆ. ಎಣ್ಣೆ, ಸಾಸಿವೆ, ಸ್ವಲ್ಪ ಬೆಳ್ಳುಳ್ಳಿ ಇಟ್ಕೊಂಡಿದ್ದೇನಲ್ಲ, ಅದರ ಪೇಸ್ಟ್ ಮಾಡಿಕೊಳ್ಳೋಣ.
ಹೀಗೆ ಜಜ್ಜಿದರೆ ಸಾಕು, ಪೇಸ್ಟ್ ಅಂತ ಬೇಕು ಅಂತ ಇಲ್ಲ, ತುಂಬ ಪೇಸ್ಟ್ ಆಗಬೇಕು ಅಂತ ಇಲ್ಲ, ಇಷ್ಟಾದರೆ ಸಾಕು. ಬಾಯಿಗೆ ಹಾಗೆ ಬೆಳ್ಳುಳ್ಳಿ ಸಿಗ್ತಾ ಇರಬೇಕು. ಹೀಗೆ ಬೆಳ್ಳುಳ್ಳಿ ಹಾಕ್ತೇನೆ. ಇದಿಷ್ಟು ಹುರಿದ್ರೆ ಸಾಕು. ಹಾಲು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಒಂದಿಷ್ಟು ಹಾಕ್ತೇನೆ, ಸಾಕು. ಈಗ ಮಸಾಲೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಬೇಕು ಇದಕ್ಕೆ. ಇದಿಷ್ಟು ತೆಳು ಇದ್ದರೆ ಸಾಕು, ತುಂಬ ಗಟ್ಟಿ ಬೇಕು ಅಂತ ಇಲ್ಲ, ಆದರೆ ಚೆನ್ನಾಗಿ ಕುದಿಬೇಕಿದು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ನಿಮಗೆ ಸ್ವಲ್ಪ ಖಾರ ಜಾಸ್ತಿ ಅಂತಾದರೆ ಸ್ವಲ್ಪ ಮೆಣಸು ಕಡಿಮೆ ಹಾಕ್ಕೊಳ್ಬೋದು. ನನಗೆ ಸ್ವಲ್ಪ ಖಾರ ಜಾಸ್ತಿ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿಯೇ ತೆಕ್ಕೊಂಡಿದ್ದೇನೆ ಮೆಣಸು. ಹೆಚ್ಚು ಕಡಿಮೆ ಮಾಡ್ಬೋದು, ಜಾಸ್ತಿ ಬೇಕಿದ್ರೆ ಜಾಸ್ತಿ ತೆಕ್ಕೊಳ್ಬೋದು, ಕಮ್ಮಿ ಆದರೆ ಕಮ್ಮಿ. ಚೆನ್ನಾಗಿ ಕುದಿಬೇಕಿದು. ಇಷ್ಟು ಕುದಿದರೆ ಸಾಕು. ಆಫ್ ಮಾಡ್ತೇನೆ. ಯಾಲು ಜಂಪ್ ಅಥವಾ ಗ್ರೇವಿ ಅಥವಾ ಮಸಾಲೆ ಏನಂತ ಏನು ಬೇಕಾದರೂ ಹೇಳ್ಬೋದು. ಇದು ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಮತ್ತು ಅನ್ನಕ್ಕೆ, ಇಡ್ಲಿಗೆ ಎಲ್ಲದಕ್ಕೂ ಚೆನ್ನಾಗಿರ್ತದೆ. ನೀವು ಸಹ ಒಮ್ಮೆ ಮಾಡಿ ನೋಡಿ, ಇಷ್ಟ ಆಗ್ತದೆ.